ಏನು ಇಷ್ಟ ಆಯ್ತು ಸರ್ ಸ್ಟೋರಿ ಚೆನ್ನಾಗಿ
ತುಂಬಾ ಚೆನ್ನಾಗಿದೆ ಅಣ್ಣ
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ
ಫ್ಯಾಮಿಲಿ ಸ್ಟೋರಿ ಎಲ್ಲ ಇದೆ ತುಂಬಾ ಚೆನ್ನಾಗಿ ಮಾಡಾರೆ ಅಪ್ಪು ತರ ಇದಾರೆ ಮುಂದೆ ಇವರೇ ಇದ್ದು ಇದ್ದಾಗೆ ಅಪ್ಪು ತರ ಬೆಲೆ ತರ್ತಾರೆ ಇವರೇ
ಹಾಂ. ಹಾಂ. ಹಾಂ ಹಾಂ ಇಷ್ಟ ಆಯ್ತು ಸಿನಿಮಾ ಹೇಗಿದೆ ಸರ್ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು. ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದಾ?
ಎಲ್ಲ ನೋಡ್ಬೋದು, ಅನುಕೂಲವಾಗಿದೆ. ಇವ್ರು ಚೆನ್ನಾಗಿ ಹೇಳ್ತಾರೆ ನೋಡಿ.
ಸರ್ ಸಿನಿಮಾ
ತುಂಬಾ ಚೆನ್ನಾಗಿ ಬಂದಿದೆ. ಫೈಟಿಂಗ್ ಸೀನ್ ಎಲ್ಲ ಚೆನ್ನಾಗಿ ಬಂದಿದೆ. ಶಿವರಾಜ್ ಕುಮಾರ್ ಅವ್ರ ಆಕ್ಟಿಂಗ್ ತುಂಬಾ ಅದ್ಭುತವಾಗಿದೆ. ಪಿಕ್ಚರ್ ಹಂಡ್ರೆಡ್ ಡೇಸ್.
ಬ್ರೋ, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಬ್ರೋ?
ಹಂಡ್ರೆಡ್ ಡೇಸ್ ಪಕ್ಕ ಸರ್ ಅಪ್ಪುಗೆ ಜಾಕಿ ಹೆಂಗೋ ಯುವಾಗೆ ಎಕ್ಕ ಹಂಗೆ ಹಂಡ್ರೆಡ್ ಡೇಸ್ ಪಕ್ಕ.
ಓಕೆ ಮ್ಯಾಮ್, ಫ್ಯಾಮಿಲಿ ಸೆಂಟಿಮೆಂಟ್ ಹೆಂಗಿತ್ತು ಮ್ಯಾಮ್? ಓಕೆ.
ಪುನೀತ್ ರಾಜ್ಕುಮಾರ್ ತುಂಬಾ ಜ್ಞಾಪಕ ಬರ್ತಾರೆ.
ಓಕೆ ಸರ್, ತುಂಬಾ ದಿನ ಆದ್ಮೇಲೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಿ?
ಹೌದು ಫ್ಯಾಮಿಲಿ ಎಂಟರ್ಟೈನಿಂಗು ಪಕ್ಕ. ಅಪ್ಪುನೇ ಅಪ್ಪುನೇ ಬಂದು ಫೈಟ್ ಮಾಡ್ದಂಗಿತ್ತು. ನಮ್ಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಪಿಕ್ಚರ್ ಸೂಪರ್ ಆಗಿತ್ತು ಚೆನ್ನಾಗಿದೆ ಪಿಕ್ಚರ್ ಹೀರೋ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಫೈಟ್ ಎಲ್ಲ ಎಂಜಾಯ್ ಮಾಡಿದ್ರಾ? ಫೈಟ್ ಇಷ್ಟ ಆಯ್ತಾ?
ಹಾ, ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಓಕೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹೆಂಗಿದೆ ಅವರು? ಓಕೆ, ತುಂಬಾ ದಿನ ಆದ್ಮೇಲೆ ಈ ತರ ಸಿನಿಮಾ ಬಂದಿದೆ, ಏನ್ ಅನ್ಸುತ್ತಿದೆ?
ವೆಯ್ಟ್ ಮಾಡ್ತಾ ಇದ್ದೆ ಈ ತರ ಮೂವಿ ಅದು ಅಪ್ಪು ಆದ್ಮೇಲೆ ಯಾವ ಮೂವಿ ಈ ತರ ಬರ್ತಾ ಇರ್ಲಿಲ್ಲ.
ಓಕೆ.
ಇವಾಗ ಬಂದು ತುಂಬಾ ಖುಷಿ.
ಹೇಗಿತ್ತು ಸರ್ ಸಿನಿಮಾ?
ಇಲ್ಲ ಮಾತ್ರ ಐ ಪ್ಲಸ್ ಆಗಿದೆ ಸರ್ ಬಂದು ನೋಡ್ಬೇಕು ಫ್ಯಾಮಿಲಿ ಎಂಟರ್ಟೈನ್ ಮೂವಿ ಇದು ಮಗುಗೋಸ್ಕರ ಫಿಲಮ್ ನೋಡ್ಬೇಕು ದಯವಿಟ್ಟು ನೋಡಿ ಕನ್ನಡ ಜನತೆ.